ನಮಸ್ತೆ ಸ್ನೇಹಿತರೆ, ನಾನಿವತ್ತು ಮಾತಾಡೋ ಟಾಪಿಕ್ ಬಂದ್ಬಿಟ್ಟು ಸ್ವಲ್ಪ ಸೂಕ್ಷ್ಮವಾದ ವಿಚಾರ. ಯಾರು ಹೆಣ್ಮಕ್ಳು ನನ್ನ ಬಗ್ಗೆ ಅನ್ಯತಾ ಭಾವಿಸಬಾರ್ದು ಅಥವಾ ತಪ್ಪು ತಿಳ್ಕೊಳ್ಬಾರ್ದು ಅಂತ ಕೇಳ್ಕೊತೀನಿ. ಯಾಕಂದರೆ ಹೊರಗಡೆ ಈಗ ಒಂದು ಮನೆಯಲ್ಲಿ ಒಬ್ಬಳು ಹೆಣ್ಮಗಳು ಮನೇನ ನಿಭಾಯಿಸ್ತಾ ಇದ್ದಾಳೆ, ಮಕ್ಕಳನ್ನ ನಿಭಾಯಿಸ್ತಾ ಇದ್ದಾಳೆ ಅಂತ ಅಂದ್ಕೊಳ್ಳೋಣ. ಗಂಡಸು ಹೊರಗಡೆ ದುಡಿದು ಮನೆ ಏನು ಖರ್ಚು ವೆಚ್ಚ ಇದೆ ನಿಭಾಯಿಸ್ತಾ ಇದ್ದಾನೆ ಅಂತ ಅಂದ್ಕೊಳ್ಳೋಣ. ಕೆಲವೊಂದು ಕೇಸಲ್ಲಿ ಅರ್ಧ ಹೆಣ್ಮಕ್ಳು ನಿಭಾಯಿಸ್ತಾರೆ, ಅರ್ಧ ಗಂಡಸರು ನಿಭಾಯಿಸ್ತಾರೆ, ಆ ಥರನೂ ಇದೆ. ಹೆಂಗಸು ಅವಾಗ ಗಂಡ ಹೆಂಡತಿ ಇಬ್ಬರು ಮನೆ ಕೆಲಸನ ಶೇರ್ ಮಾಡಿ ಮಾಡ್ಕೊಳ್ಳೋದಾಗ್ಲಿ, ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿ ವಹಿಸ್ಕೊಳ್ಳೋದಾಗ್ಲಿ, ಅದು ಸಹಜ, ಅದನ್ನ ನಾನು ಒಪ್ಕೊಳ್ತೀನಿ. ಬಟ್ ಕೆಲವೊಂದು ಕೇಸಲ್ಲಿ ಏನಾಗುತ್ತೆ ಅಂದರೆ, ಗಂಡ ಹೆಂಡತಿ ಇಬ್ಬರು ದುಡಿತಾ ಇರ್ತಾರೆ. ಅವಾಗ ಕೆಲವು ಹೆಂಡತಿ ಮನೆ ಕಡೆಯವರು ಅಥವಾ ಅವಳ ಪೇರೆಂಟ್ಸ್ ಆಗಲಿ ಅಥವಾ ಅವಳ ಸಂಬಂಧಿಕರಾಗಲಿ ಈ ಥರ ಹೇಳೋದನ್ನು ನಾನು ಕೇಳಿದ್ದೀನಿ. ಏನಂತಂದರೆ, ಗಂಡ ದುಡಿದಿದ್ರಲ್ಲಿ ಮನೆಯನ್ನ ಪೂರ್ತಿ ನಿಭಾಯಿಸಬೇಕು, ಅದೇನು ಖರ್ಚು ವೆಚ್ಚ ಇದೆ ಪ್ರತಿಯೊಂದು ಗಂಡನ ಜವಾಬ್ದಾರಿ. ಆಮೇಲೆ ಈ ಮನೆ ಕೆಲಸದಲ್ಲಿ ಈ ಗಂಡ ಅನ್ನೋನು ಸಹಕರಿಸಬೇಕು ಹೆಂಡತಿಗೆ. ಇಬ್ರು ಕೆಲಸ ಮಾಡೋದ್ರಿಂದ ಇಬ್ರು ಸಹಕರಿಸ್ಕೊಂಡು ಮನೆ ಕೆಲಸನ ಹಂಚ್ಕೊಳ್ಬೇಕು. ಮತ್ತೆ ಈ ಹೆಂಡತಿ ದುಡ್ದಿದ್ದ ದುಡ್ಡು ಏನಿದೆಯೋ ಅದು ಪೂರ್ತಿ ಅವಳ ಖರ್ಚು ವೆಚ್ಚಕ್ಕೋಸ್ಕರ, ಅದು ಪೂರ್ತಿ ಅವಳ ಶಾಪಿಂಗಿಗಾಗಲಿ ಅಥವಾ ಅವಳು ಏನೇ ಏನೇ ಮನ್ಸು ಬಂದರೂ ತಗೊಳ್ಳೋದಕ್ಕಾಗಲಿ, ಏನೇ ಒಂದು ವಿಷಯಕ್ಕಾಗಲಿ ಅವಳು ಪೂರ್ತಿ ಅವಳಿಗೋಸ್ಕರ ಉಪಯೋಗಿಸ್ಕೊಳ್ಳೋದು ಅಂತ ಹೇಳೋದು ನಾನು ಮಾತಾಡೋದು ಕೇಳಿದ್ದೀನಿ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಆ ಗಂಡಸಿಗೂ ಅವನ ಪರ್ಸನಲ್ ಖರ್ಚು ವೆಚ್ಚಗಳು ಇರಬಹುದು. ಅವನು ಈ ಸಂಸಾರದ ನೊಗ ಹೊತ್ತು ಅದನ್ನ ನಿಭಾಯಿಸ್ತಾ ನಿಭಾಯಿಸ್ತಾ ಸೋತು ಹೋಗ್ಬಿಡ್ಬೋದು. ಅಂತ ಟೈಮ್ನಲ್ಲಿ ಒಂದು ಮನೆಯ ಒಂದು ಫೈನಾನ್ಷಿಯಲ್ ಜವಾಬ್ದಾರಿ ಅಂತ ಅನ್ನೋದು ಗಂಡ ಹೆಂಡತಿ ಇಬ್ರು ದುಡಿತಾ ಇರುವಾಗ ಇಬ್ರು ಅದನ್ನ ಖರ್ಚು ವೆಚ್ಚಗಳನ್ನ ಸರಿಯಾಗಿ ತೂಗಿಸಿ ನಿಭಾಯಿಸಿ, ಇಲ್ಲ ನಮ್ದು ಎಷ್ಟು ಇನ್ಕಮ್ ಬಂದಿದೆ, ಇದನ್ನ ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ಖರ್ಚು ವೆಚ್ಚಗಳನ್ನ ಮಾಡಬೇಕು. ಈಗ ಇದು ಹೆಂಡತಿಯ ಪರ್ಸನಲ್ ಖರ್ಚು ಇರುತ್ತೆ, ಹೆಣ್ಮಕ್ಳಿಗೆ ಪರ್ಸನಲ್ ಖರ್ಚುಗಳು ಇದ್ದೇ ಇರುತ್ತೆ. ಒಂದು ಸೀರೆ, ಒಡವೆ, ವಸ್ತ್ರ ಅನ್ನೋದು ಬೇಕೇ ಆಗಿರುತ್ತೆ. ಅಥವಾ ಗಂಡಸರಿಗೂ ಅವ್ರದ್ದೇ ಆದ ಪರ್ಸನಲ್ ಖರ್ಚುಗಳು ಇದ್ದೇ ಇರುತ್ತೆ. ಒಡವೆ ಬಟ್ಟೆ, ಒಡವೆ ವಸ್ತ್ರ ಅಲ್ಲದೆ ಇದ್ರೂ ಬ್ರ್ಯಾಂಡೆಡ್ ಬಟ್ಟೆಗಳು ಬೇಕಾಗತ್ತೆ, ಅಥವಾ ಬೇರೆ ಬೇರೆ ಥರದ ಶೂಗಳು ಬೇಕಾಗತ್ತೆ. ಅದೆಲ್ಲ ಖರ್ಚು ಗಂಡಸರಿಗೂ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಇಬ್ಬರೂ ಸೇರಿ ನಮ್ಮ ಫ್ಯಾಮಿಲಿಯಿಂದ ಇಷ್ಟು ಇನ್ಕಮ್ ಬರ್ತಾ ಇದೆ, ನಾವು ಈಗ ಮಕ್ಕಳಿಗೋಸ್ಕರ ಇಷ್ಟು ಇನ್ವೆಸ್ಟ್ ಮಾಡೋಣ, ನಮ್ಮ ಖರ್ಚು ವೆಚ್ಚಕ್ಕೆ ಇಷ್ಟು ತೆಗೆದಿಡೋಣ, ನಾವು ಈಗ ಹೆಂಡತಿ ಇಷ್ಟಕ್ಕೆ ಖರ್ಚು ಮಾಡಬೇಕು, ಗಂಡ ಇಷ್ಟಕ್ಕೆ ಖರ್ಚು ಮಾಡಬೇಕು ಅಂತ ಇಬ್ಬರು ಕೂತು ಮಾತಾಡಿ ಒಂದು ಡಿಸಿಷನ್ ತಗೊಂಡು ಆ ಹಣವನ್ನು ಹೇಗೆ ನಿಭಾಯಿಸಬೇಕು ಅಂತ ಅರ್ಥಕೊಳ್ಳೋದು ಒಳ್ಳೇದು ಅಂತ ನನಗನ್ಸುತ್ತೆ. ಯಾಕಂದ್ರೆ ಮತ್ತೂ ಒಂದ್ಸತಿ ಕೇಳಿದ್ದೀನಿ, ಒಂದು ಈ ಗಂಡಸು ಒಬ್ಬನೇ ಹೊರಗಡೆ ನಿಭಾಯಿಸ್ತಾ ಇದ್ದಾನೆ ಅಂತಂದ್ರೆ ಅದು ಸುಲಭದ ಕೆಲಸವಾಗಿರ್ಲಿ ಅಥವಾ ಕಷ್ಟದ ಕೆಲಸವೇ ಆಗಿರ್ಲಿ, ಯಾವುದೇ ಕೆಲಸ ಆದ್ರೂ ಒಂದು ದುಡ್ಡು ಬರೋ ಕೆಲಸ ಅಂತಂದ್ರೆ ಅದ್ರಲ್ಲಿ ಒಂದು ಸ್ಟ್ರೆಸ್ ಅನ್ನೋದು ಇದ್ದೇ ಇರುತ್ತೆ, ದುಡ್ಡಿನ ಜೊತೆಗೆ ಬರುವಂಥದ್ದು. ಯಾವುದೇ ದುಡ್ಡು ಬರೋ ಕೆಲಸದಲ್ಲೂ ಪ್ರೆಷರು, ಸ್ಟ್ರೆಸ್ಸು, ಟಾರ್ಗೆಟು ಇದ್ದೇ ಇರುತ್ತೆ 100%. ಇವಾಗ ಮನೆಯಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಏನು ಸುಲಭ ಅಂತ ನಾನು ಹೇಳಲ್ಲ, ಟೈಮ್ ಟು ಟೈಮ್ ಅಡುಗೆ, ಊಟ, ತಿಂಡಿ ಎಲ್ಲ ಮಾಡಬೇಕು. ಒಂದಿನ ಸಪೋಸ್ ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ಯಾರೋ ಅತ್ತೆನೋ ಅಮ್ಮನೋ ಮಾಡ್ಕೊಡ್ಬೋದು, ಅಥವಾ ಇನ್ನೊಂದಿನ ತೀರಾ ಮಾಡೋಕ್ಕೆ ಆಗ್ಲಿಲ್ಲ ಅಂದ್ರೆ ಆ ಗಂಡನೇ ಹೆಲ್ಪ್ ಮಾಡ್ಬೋದು, ಅಥವಾ ಒಂದು ಹೋಟ್ಲಿಂದಾದ್ರೂ ತರ್ಸ್ಕೊಂಡು ತಿನ್ಬೋದು, ಅಥವಾ ಏನೋ ಒಂದು ವ್ಯವಸ್ಥೆ ಮಾಡ್ಬೋದು. ಒಂದಿನ ಮನೆ ಹೊಸ್ಲಿಲ್ಲ ಅಂದ್ರೂ ನಡೆಯುತ್ತೆ, ಹೆಂಗೋ ನಿಭಾಯಿಸ್ಬಿಡ್ಬೋದು. ಬಟ್ ಆ ಗಂಡಸಿನ ಏನು ಕಮಿಟ್ಮೆಂಟ್ಗಳಿರತ್ತಲ್ಲ, ಏನು EMI ಮಾಡ್ಕೊಂಡಿರ್ತಾನೆ, ಮಕ್ಕಳು ಫೀಸ್ ಇರುತ್ತೆ, ಅಥವಾ ದಿನಸಿ ಖರ್ಚಾಗಿರುತ್ತೆ, ಅಥವಾ ಇನ್ನೇನೋ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿರುತ್ತೆ, ಮೆಡಿಕಲ್ ಎಮರ್ಜೆನ್ಸಿ ಅರ್ಜೆಂಟ್ ಬಂದಿರುತ್ತೆ. ಅಂತ ಸಂದರ್ಭದಲ್ಲಿ ಅವನು ಅಯ್ಯೋ ಇದು ಇವತ್ತು ಕೊಡಲ್ಲ ನಾಳೆ ಕೊಡ್ತೀನಿ, ಅಯ್ಯೋ ನಾಡಿದ್ದು ಮಾಡ್ತೀನಿ ಅನ್ನಕ್ಕಾಗಲ್ಲ. ಅವನು ಅವತ್ತೇ ಅದನ್ನ ನಿಭಾಯಿಸ್ಬೇಕು, ಅವತ್ತೇ ಆ ಜವಾಬ್ದಾರಿಯನ್ನು ಹೊರಬೇಕಾಗಿರುತ್ತೆ. ಅಲ್ಲಿಗೆ ಅವನು ಸ್ವಲ್ಪ ಸ್ಟ್ರೆಸ್ ಲೆವೆಲಲ್ಲೇ ಇರಬೇಕಾಗತ್ತೆ. ಪ್ರತಿಯೊಬ್ಬ ಒಂದು ಗಂಡಸುನು ಹೊರಗೆ ಏನು ನಿಭಾಯಿಸ್ತಾ ಇದ್ದಾನೋ ಅವನು ಸ್ವಲ್ಪ ಸ್ಟ್ರೆಸ್ನಲ್ಲೇ ಇರಬೇಕಾಗತ್ತೆ. ಅಂತ ಗಂಡು ಮಕ್ಕಳನ್ನ ಮನೆಗೆ ಬಂದಮೇಲೆ ದಯವಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡೋದಕ್ಕೆ ಅಥವಾ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡ್ಬೇಕು, ವಿರಾಮ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ಬೇಕು. ನಾನು ನೋಡಿದ್ದೀನಿ, ಗಂಡ ಬಂದ್ಮೇಲೇನೆ ತರಕಾರಿ ತರಕ್ಕೂ ಗಂಡನೇ, ಅವನೇ ಇಷ್ಟಪಟ್ಟರೆ ಹೋಗ್ಲಿ ಜೊತೆಗೆ, ನಾನು ಬರ್ತೀನಿ ಬಾ ತಂದು ಕೊಡ್ತೀನಿ ಅಂತಂದ್ರೆ ಹೋಗ್ಲಿ, ಇಲ್ಲ ಪ್ರತಿಯೊಂದಕ್ಕೂ ಗಂಡನೇ ತಂದು ಕೊಡಬೇಕು, ಗಂಡನೇ ಮಾಡ್ಕೊಡ್ಬೇಕು, ಇದು ಗಂಡನ ಜವಾಬ್ದಾರಿ, ಇದು ಇಲ್ಲ ನಮ್ಮ ಮನೆಯವ್ರು ಬಂದು ಮಾಡ್ತಾರೆ ಅಂತ ಹೇಳಿದ್ದು ನಾನು ತುಂಬಾ ಸರಿ ಕೇಳಿದ್ದೀನಿ. ಗಂಡಸು ಅಂತಂದ್ರೆ ಸೂಪರ್ ಹ್ಯೂಮನ್ ಬೀಯಿಂಗ್ ಅನ್ನೋದು ಸ್ವಲ್ಪ ವರ್ಷಗಳ ಹಿಂದೆ ಇತ್ತು. ಏನ್ ಬೇಕಾದ್ರೂ ಮಾಡ್ತಾನೆ, ವಜ್ಜೆ ಕೆಲಸ ಮಾಡ್ತಾನೆ, ಗಟ್ಟಿ ಕೆಲಸ ಮಾಡ್ತಾನೆ, ಟೆನ್ಷನ್ ಇದ್ರೆ ತಗೊಳ್ತಾನೆ. ಹೆಣ್ಮಕ್ಳು ನಮ್ಗೆ ಹಾರ್ಮೋನಲ್ ಚೇಂಜಸ್ ಆಗಿದೆ, ನಮ್ಗೆ ಮೂಡ್ ಸ್ವಿಂಗ್ ಆಗಿದೆ, ನಮ್ಗೆ ಮಾತಾಡೋದಕ್ಕೆ ಮೂಡಿಲ್ಲ, ನಮ್ಗೆ ಕಷ್ಟ ಆಗ್ತಾ ಇದೆ, ಅಯ್ಯೋ ಕೈ ನೋವಿದೆ, ಕಾಲು ನೋವಿದೆ, ಬೆನ್ನು ನೋವಿದೆ, ಈ ತರ ಹೇಳಿರೋದನ್ನ ನಾನು ತುಂಬಾ ಸರಿ ಕೇಳಿದ್ದೀನಿ. ಸತ್ಯನೂ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ಒಂದು ಡೆಲಿವರಿ ಆದ್ಮೇಲೆ ಹೆಣ್ಣಿನ ಶರೀರ ಸ್ವಲ್ಪ ವೀಕ್ ಆಗಿರುತ್ತೆ, ಒಪ್ಕೊಳ್ತೀನಿ ನಾನು. ಆದ್ರೆ ಸ್ವಲ್ಪ ಮಟ್ಟಿಗೆ ಆ ಹೆಣ್ಣು ಅಂತಾದವಳು ಸ್ವಲ್ಪ ಮಟ್ಟಿಗೆ ನಗ್ನಗ್ತಾ ಗಂಡನ್ನ ಮನೆಯಲ್ಲಿ ಸ್ವೀಕರಿಸಿ ಬಂದ ತಕ್ಷಣ ಮನೇಲಿ ಇದ್ದಿದ್ದೇ ಆದ್ರೆ ಬಂದ ತಕ್ಷಣ ಅವನಿಗೇನು ಊಟ ತಿಂಡಿ ಬೇಕು ವ್ಯವಸ್ಥೆ ನೋಡಿಕೊಂಡು ಸ್ವಲ್ಪ ನೀವು ಆರಾಮ್ ಮಾಡಿ, ರಿಲ್ಯಾಕ್ಸ್ ಮಾಡಿ ಅಂತ ಹೇಳಿ ಮನೆಯ ಒಳಗಿನ ಜವಾಬ್ದಾರಿಗಳೇನಿದೆ ಆ ಹೆಣ್ಮಗಳೇ ನಿಭಾಯಿಸೋದನ್ನ ಕಲಿತ್ರೆ ನಾಳೆ ದಿವಸ ಸಂದರ್ಭ ಏನೇ ಬಂದ್ರೂ ನಿಭಾಯಿಸ್ಕೊಂಡು ಹೋಗುವಂಥ ಕೆಪಾಸಿಟಿನೂ ಅವಳಿಗೆ ಬರುತ್ತೆ. ಅದ್ರ ಜೊತೆಗೆ ಹೊರಗಡೆ ದುಡಿಯೋ ಗಂಡಸಿಗೆ ಸ್ವಲ್ಪ ಸ್ಟ್ರೆಸ್ ಫ್ರೀ ಎನ್ವೈರ್ನ್ಮೆಂಟ್ ಸಿಗುತ್ತೆ ಅಂತ ನಂಗನ್ಸುತ್ತೆ. ಯಾಕಂದ್ರೆ ಸ್ವಲ್ಪ ಸ್ಟ್ರೆಸ್ ಫ್ರೀ ಇದ್ದಾಗ ಕಾಯಿಲೆಗಳು ಸ್ವಲ್ಪ ದೂರ ಹೋಗುತ್ತೆ, ಸ್ವಲ್ಪ ಲೇಟಾಗಿ ಬರ್ಬೋದು. ಕಾಯಿಲೆಗಳು ಬಂದೇ ಬರುತ್ತೆ ಅಂತ ನಮ್ಮ ಹಣೆಯಲ್ಲಿ ಬರೆದ್ರೆ ಬಂದೇ ಬರುತ್ತೆ, ಅದು ಬೇರೆ ವಿಚಾರ. ಬಟ್ ಸ್ವಲ್ಪ ಇನ್ನೂ ರಿಲ್ಯಾಕ್ಸ್ಡ್ ಆಗಿ ಆ ವ್ಯಕ್ತಿ ಇರ್ಬೋದು ಅಂತ ನನ್ಗನ್ಸುತ್ತೆ. ತುಂಬ ಸರಿ ನೋಡಿದ್ದೀನಿ ಮನೇಲಿ, ಅವು ಸಂಡೇ ಅಂದ್ಕೂಡಲೇ ಅವು ನಮ್ಮ ಯಜಮಾನ್ರೇ ಇವತ್ತು ಅಡುಗೆ ಮಾಡಬೇಕು, ನಾನು ವಾರ ಇಷ್ಟಿಡೀ ಮಾಡಲ್ವಾ, ಸಂಡೇ ನಮ್ಮ ಯಜಮಾನ್ರೇ ಮಾಡಬೇಕು ಅಂತ ಹೇಳಿದ್ ಕೇಳಿದ್ದೀನಿ. ಪಾಪ ಆ ವ್ಯಕ್ತಿ ಒಂದು ಪ್ರತಿ ವಾರದಲ್ಲಿ 6 ದಿನ ಹೊರಗಡೆ ತಿಂತಾನೋ, ಅಥವಾ ಒಂದು ಬಾಕ್ಸ್ ತಗೊಂಡು ಹೋಗ್ತಾನೋ, ಅಥವಾ ತಣದಿದ್ದು ತಿಂತಾನೋ, ಅಥವಾ ಗಟ್ಟಿ ಆಗಿದ್ದು ಏನೋ ಚಪಾತಿನೋ ಏನೋ ತಿಂತಾನೋ, ಫ್ರೆಶ್ ಊಟ ಅವನಿಗೆ ಸಿಕ್ಕಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಸಂಡೇ ಆದ್ರೂ ಆ ಹೆಂಡತಿ ಆದವಳು ಇಲ್ಲ ನಾನು ಇವತ್ತು ರುಚಿ ರುಚಿಯಾಗಿ ಅಡುಗೆ ಮಾಡಾಕ್ತೀನಿ, ಸಂಡೇ ನಮ್ಮ ಮನೇಲಿ ಎಲ್ಲರೂ ಮನೇಲಿದ್ದಾರೆ ಅಂತ ಅನ್ಕೊಂಡು ಮಾಡಿದ್ರೆ ಇವಳಿಗೂ ರಿಲ್ಯಾಕ್ಸೇಷನ್ ಬೇಕು, ಒಪ್ಕೊಳ್ತೀನಿ. ಆ ಗಂಡ ಆದವನು ಸಂಡೇ ಹೊತ್ತು ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡು ಹೋಗ್ಬೇಕು, ಅಥವಾ ಹೆಂಡತಿ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರ ಕಷ್ಟ ಸುಖಗಳನ್ನ ಕೇಳಬೇಕು, ಅವ್ರ ಜೊತೆಗೆ ಕೂತು ಮಾತಾಡಬೇಕು, ಇದೆಲ್ಲನೂ ಸತ್ಯನೇ. ಬಟ್ ಗಂಡ ಆದವನು ಮನೆಗೆ ಬಂದ ತಕ್ಷಣ ಅವನಿಗೆ ಮನೆಯಲ್ಲಿ ಏನೋ ಒಂದು ಜವಾಬ್ದಾರಿ, ಇಲ್ಲ ನೀರು ತುಂಬಿಸೋದು ಅಥವಾ ಇನ್ನೇನೋ ಒಂದು ಜವಾಬ್ದಾರಿಯನ್ನ ಕೊಟ್ರೆ ಆ ಮನುಷ್ಯ ಇನ್ನೊಂದು ಸ್ವಲ್ಪ ಸ್ಟ್ರೆಸ್ ಲೆವೆಲಿಗೆ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ನಿಮ್ಗೇನು ಅನ್ಸುತ್ತೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಇದನ್ನ ತುಂಬಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾ ಜನ ಈ ಲೆವೆಲನ್ನು ದಾಟೇ ಬಂದಿರ್ತೀರಾ.
ತುಂಬ ಜನ ಹೇಳೋದು ಕೇಳಿದ್ದೀನಿ, ಅಯ್ಯೋ ನನ್ನ ಮಗಳಿಗೆ ನನ್ನ ಅಳಿಯ ಅದನ್ನೆಲ್ಲ ಮಾಡ್ಕೊಡ್ತಾನೆ, ಇದನ್ನೆಲ್ಲ ಮಾಡ್ಕೊಡ್ತಾನೆ, ನನ್ನ ಅಳಿಯ ಗ್ರೇಟು. ಪಾಪ ಆ ಅಳಿಯ ಆದವನು ಏನು ಮಾತಾಡೋದಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ನುಂಗಕ್ಕೂ ಆಗಲ್ಲ, ಉಗುಳಕ್ಕೂ ಆಗಲ್ಲ, ಬಿಸಿ ತುಪ್ಪ ಆಗ್ಬಿಡತ್ತೆ ಅವನ ಪಾಲಿಗೆ ಅದು. ದಯವಿಟ್ಟು ಈಗಿನ ಹೆಣ್ಮಕ್ಳು ಕೂಡ ಸ್ಟ್ರಾಂಗ್ ಇದ್ದೀರಾ ಎಲ್ಲರೂ, ಗಂಡು ಮಕ್ಳು ಹಾಗೇನೆ ನೀವು ಸ್ಟ್ರಾಂಗ್ ಇದ್ದೀರಾ, ನೀವು ಎಲ್ಲ ನಿಭಾಯಿಸ್ಬಲ್ರಿ, ನೀವು ಎಲ್ಲ ಮಾಡಬಲ್ರಿ, ನೀವು ಗಂಡ್ಮಕ್ಳಿಗಿಂತ ಯಾವುದಕ್ಕೇನು ಕಡಿಮೆ ಇಲ್ಲ. ಹಾಗಿದ್ದಾಗ ಗಂಡ್ಮಕ್ಳೇ ಸ್ಟ್ರಾಂಗ್ ಅಂದ್ಕೊಂಡು ನಂಗೆ ಅಲ್ಲಿ ನೋವು ಇಲ್ಲಿ ನೋವು, ಗಂಡ ನನ್ನ ಬೇಬಿ ಥರ ನೋಡ್ಕೊಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಆ ಗಂಡಸಿಗೆ ತುಂಬ ಸ್ಟ್ರೆಸ್ ಲೆವೆಲ್ ಹೆಚ್ಚಾಗತ್ತೆ ಅಂತ ನನ್ಗನ್ಸತ್ತೆ. ತೋರ್ಸ್ಕೊಳ್ಳೋದಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗಲ್ಲ, ಈ ಥರ ಆಗ್ಬಿಡತ್ತೆ. ಅದರಿಂದ ದಯವಿಟ್ಟು ಈ ನನ್ನ ಮಾತು ನಿಮ್ಗೆ ಇಷ್ಟ ಆಗಿದ್ರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಏನೇ ಅನ್ಸಿದ್ರು ಇದರ ಬಗ್ಗೆ ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ಏನೇ ಅನ್ಸಿದ್ರು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ಯಾರು ಇದ್ರ ಬಗ್ಗೆ ಅನ್ಯತಾ ಭಾವಿಸಬಾರ್ದು. ಯಾಕಂದ್ರೆ ಗಂಡ ಹೆಂಡತಿ ಇಬ್ರು ಸಮವಾಗಿ ಹಂಚ್ಕೊಂಡು ಸಂಸಾರ ಜವಾಬ್ದಾರಿಯನ್ನ ತಗೊಳ್ಬೇಕು ಅನ್ನೋದು ಸತ್ಯನೇ ಆದ್ರೂ ಹೊರಗಡೆ ದುಡಿಯೋ ಗಂಡಸಿಗೆ ಸ್ವಲ್ಪ ನೆಮ್ಮದಿ ಇದ್ರೆ, ಯಾಕಂದ್ರೆ ಒಂದು ಫೈನಾನ್ಷಿಯಲ್ ಜವಾಬ್ದಾರಿ ಅಂತ ಅನ್ನೋದು ಮನೆ ನಿಭಾಯಿಸಿದಷ್ಟು ಸುಲಭ ಅಲ್ಲ. ಮನೇನೂ ಕಷ್ಟನೇ ನಿಭಾಯಿಸೋದು. ಎಲ್ಡರ್ಲಿ ಪರ್ಸನ್ ಎಲ್ಲ ಇದ್ರೆ ಅವ್ರಿಗೆ ಟೈಮ್ ಟೈಮಿಗೆ ಊಟ ತಿಂಡಿ ಆಗಬೇಕು, ಎಲ್ಲ ಕೆಲಸ ಆಗುತ್ತೆ, ತುಂಬಾ ಸ್ಟ್ರೆಸ್ ಲೆವೆಲ್ ಆಗುತ್ತೆ. ಬಟ್ ನಿಮಗೆ ಫ್ರೆಂಡ್ ಸರ್ಕಲ್ ಜೊತೆ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಹೋಗ್ಬೋದು, ಅಥವಾ ಯೋಗಾಭ್ಯಾಸನೋ ಒಂದು ಶ್ಲೋಕನೋ ಧ್ಯಾನನೋ ಏನೋ ಮಾಡ್ಬೋದು, ಅಥವಾ ಮಕ್ಕಳು ಬಂದ ತಕ್ಷಣ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಬಟ್ ಆ ಹೊರಗಡೆ ದುಡಿಯೋ ಗಂಡಸಿಗೆ ಅಲ್ಲಿ ಏನೇನು ಅನುಭವಿಸಿರ್ತಾರೋ ಅಥವಾ ಒಂದು ಸ್ವಲ್ಪ ಆ ದುಡ್ಡು ಬರಬೇಕು ಅಂತಂದ್ರೆ ಈಸಿಯಾಗಂತೂ ಬರೋದಿಲ್ಲ. ದಯವಿಟ್ಟು ಅರ್ಥ ಮಾಡಿಕೊಂಡು ನಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮಸ್ಕಾರ.